ಚಂದ್ರಿಕಾ ತುಂಬಾ ಹೊತ್ತಿನಿಂದ ಚಂದ್ರಯ್ಯನಿಗೋಸ್ಕರ ಕಾಯ್ತಾ ಇದ್ಲು. ಅಷ್ಟರಲ್ಲಿ ಅಲ್ಲಿಗೆ ತಂಗಿಯಾದ ಹರಿತ ಬಂದ್ಲು. ಏನಕ್ಕ ಚಂದ್ರಯ್ಯನಿಗೋಸ್ಕರ ಕಾಯ್ತಾ ಇದ್ದೀಯಾ? ಈ ದಿನ ಅವ್ರು ಬರದಿಲ್ವಾ ಅಂತ? ಏನೇ ನೀನು ಹಾಗೆ ಹೇಳ್ತಾ ಇದ್ದೀಯಾ? ಖಂಡಿತವಾಗಿ ಚಂದ್ರಯ್ಯ ಇವತ್ತು ಬಂದೇ ಬರ್ತಾರೆ. ಆ ದೇವ್ರೇ ಅವ್ರನ್ನ ಕಳ್ಸಿರೋದು, ಆ ದೇವ್ರೇ ಕಳ್ಸ್ಕೊಡ್ತಾರೆ, ನನಗ್ ಗೊತ್ತು. ನೀನ್ ಯಾವಾಗ್ಲೂ ಹೀಗೆ ಅಕ್ಕ, ಎಲ್ಲ ಕೆಲ್ಸನ ನೀನ್ ಮಾಡ್ತೀಯ, ಆದ್ರೆ ಫಲವನ್ನು ಮಾತ್ರ ಆ ದೇವರ ಮೇಲೆ ಹಾಕ್ಬಿಡ್ತೀಯ. ಹೀಗೆ ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು? ನನಗೆ ಯಾರೂ ಇದನ್ನ ಹೇಳ್ಕೊಡ್ಬೇಕು ಅಂತ ಇಲ್ಲ ಕಣೆ. ನಾವು ಬಡವರು, ಆ ಬಡತನ ನಮ್ಗೆ ಹೇಳ್ಕೊಡುತ್ತೆ. ಚಂದ್ರಯ್ಯ ಬಂದು ನನಗೆ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು. ಅವರಿಗೋಸ್ಕರನೇ ನಾನು ಇದುವರೆಗೂ ಕಾಯ್ತಾ ಇದ್ದೀನಿ. ಹತ್ತು ಸಾವಿರನಾ? ಅಷ್ಟು ಹಣ ಯಾಕಕ್ಕ? ಕ್ರಿಸ್ಮಸ್ ಬರ್ತಾ ಇದೆ ಅಲ್ವಾ, ಹಬ್ಬ ಮಾಡ್ಬೇಕಲ್ವಾ, ಅದಕ್ಕೇನೆ. ಅದಕ್ಕೆ ಅಷ್ಟೊಂದು ಹಣ ಬೇಕಾಗಿಲ್ವಲ್ಲ? ಹೌದು, ಅಷ್ಟೊಂದು ಹಣ ಬೇಕಾಗಿಲ್ಲ. ಆದ್ರೆ ನಾನೊಂದು ಆಲೋಚನೆ ಮಾಡಿದ್ದೀನಿ, ಅದಕ್ಕೋಸ್ಕರ ಹಣ ಬೇಕು. ಇಷ್ಟಕ್ಕೂ ಏನಕ್ಕ ಮಾಡ್ಬೇಕು ಅಂತ ಇದ್ದೀಯಾ? ನಾವು ಬಜಾರಿಗೆ ಹೋಗಿ ಬರುವ ದಾರಿಯಲ್ಲಿ ಸ್ವಲ್ಪ ಭಿಕ್ಷುಕರು ಮಲಗಿದ್ರಲ್ವಾ, ಪಾಪ ಅವರು ಒಂದೊತ್ತು ಊಟ ಮಾಡಿ ತುಂಬಾ ದಿನಗಳಾಯ್ತಂತೆ. ಪಾಪ ಅವರು ತುಂಬಾ ಚಳಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಅದಕ್ಕೇನೆ ಅವರಿಗೆ ಹೊಟ್ಟೆ ತುಂಬಾ ಊಟ ಹಾಕಿ ಅವ್ರಿಗೇನಾದ್ರೂ ನನ್ನಿಂದ ಆಗಿದ್ ಮಾಡೋಣ ಅಂತ. ಏನಕ್ಕ ನೀನು, ನಮ್ ಕೈಯಲ್ಲೇ ಹಣ ಇಲ್ಲ, ಹಾಗಿರುವಾಗ ನೀನು ಅವರಿಗೆ ಸಹಾಯ ಮಾಡ್ಬೇಕು ಅಂತ ಆಲೋಚನೆ ಮಾಡೋದು ಸರಿಯಾ? ನಾವೇ ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಂಡಿದ್ದೀವಿ, ನೀನು ಹತ್ತು ಸಾವಿರ ಸಾಲ ಮಾಡಿ ಈ ರೀತಿ ಅವರಿಗೆ ಮಾಡೋದ್ರಿಂದ ನಾವು ಯಾವಾಗ ಆ ಸಾಲನ ತೀರ್ಸೋದು? ಹೌದು ಹರಿತಾ, ನಾನು ಆ ಸಾಲನ ತೀರ್ಸೋಕೆ ವರ್ಷಗಟ್ಲೆ ಆಗುತ್ತೆ. ಆದ್ರೆ ಈ ವರ್ಷ ಇಡೀ ಆ ಜನರು ನನ್ ಬಗ್ಗೆ ಆಲೋಚನೆ ಮಾಡ್ತಾನೆ ಇರ್ತಾರಲ್ವಾ? ನಾನ್ ಅವರಿಗೆ ಸಹಾಯ ಮಾಡೋದ್ರಿಂದ ಅವರೆಲ್ಲ ಚೆನ್ನಾಗಿರ್ತಾರೆ, ಮುಂದೆ ನಾವು ಕೂಡ ಚೆನ್ನಾಗಿರ್ತೀವಿ ಹರಿತಾ. ಏನಕ್ಕ ನಿನ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಅವರಿಗೆ ಸಹಾಯ ಮಾಡಿದ್ರೆ ನಾವ್ ಹೇಗಕ್ಕ ಚೆನ್ನಾಗಿರ್ತೀವಿ? ನಾವು ಸಹಾಯ ಮಾಡೋದ್ರಲ್ಲಿ ಆ ದೇವರಿದ್ದಾನೆ, ಅದ್ ನಿನ್ಗೆ ಅರ್ಥ ಆಗೋದಿಲ್ಲ. ನೀನು ಸಣ್ಣ ಹುಡುಗಿ ಅಲ್ವಾ, ಹೋಗ್ತಾ ಹೋಗ್ತಾ ನಿನ್ಗೆ ಅರ್ಥ ಆಗುತ್ತೆ. ಸರಿ ಅಕ್ಕ, ನಾನ್ ನಿನ್ಗೆ ಏನಾದ್ರೂ ಹೇಳಿದ್ರೆ ನಿನ್ಗೆ ಕೋಪ ಬರುತ್ತೆ. ನನ್ನ ಚಿಕ್ಕ ಹುಡುಗಿ ಅಂತೀಯ, ಹಾಗೆ ಹೇಳಿದಾಗ ನನಗೂ ಕೂಡ ಕೋಪ ಬರುತ್ತೆ ಅಲ್ವಾ? ಅಯ್ಯೋ, ನನ್ ತಂಗಿಗೆ ಕೋಪ ಬಂತಲ್ವಾ, ಇವಾಗ ಏನ್ ಮಾಡೋದು? ಬಿಸಿ ಬಿಸಿ ಪಕೋಡ ಮಾಡ್ಕೊಡೋದಾ ಬೇಡ್ವಾ? ಆ ಮಾಡಕ್ಕ, ಬೇಗ ಬೇಗ ಮಾಡು. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿ ಚಂದ್ರಯ್ಯ ಬಂದ್ರು. ಚಂದ್ರಿಕಾ, ನನ್ನನ್ನು ಕ್ಷಮಿಸಮ್ಮ, ಬರುವ ದಾರಿಯಲ್ಲಿ ಅಲ್ಲಿ ಭಿಕ್ಷುಕರು ಕೂತಿರ್ತಾರಲ್ವಾ, ಆ ಭಿಕ್ಷುಕರಲ್ಲಿ ಒಬ್ರು ತೀರ್ಕೊಂಡ್ಬಿಟ್ರು. ಅಲ್ಲಿ ತುಂಬಾ ಜನರೆಲ್ಲ ಸೇರಿದ್ರ, ಅಲ್ಲಿ ಹೋಗಿ ಬರೋಷ್ಟ್ರಲ್ಲಿ ಇಷ್ಟು ಸಮಯ ಆಗ್ಬಿಡ್ತು. ಅಯ್ಯೋ ಪಾಪ, ಅವರಿಗೆ ದಹನ ಸಂಸ್ಕಾರ ಮಾಡಿದ್ರಾ?
ಮಾಡಿದ್ರಮ್ಮ, ಮುನ್ಸಿಪಾಲ್ಟಿಯವರು ಬಂದು ಆ ಕೆಲ್ಸವನ್ನೆಲ್ಲ ಮಾಡಿ ಹೋಗಿದ್ದಾರೆ. ಹೌದು, ನೀನ್ಯಾಕೆ ಚಿಂತೆ ಮಾಡ್ತೀಯ? ತಗೋ ಈ ಹಣವನ್ನು ತಗೋ. ಹೀಗೆ ಚಂದ್ರಯ್ಯ ಹಣವನ್ನು ಕೊಡ್ತಾ ಇದ್ರು. ಆದ್ರೆ ಚಂದ್ರಿಕಾ ಮಾತ್ರ ಕಣ್ಣೀರಾಕೊಂಡು ನಿಂತಿದ್ಲು. ಅಕ್ಕ ಇಷ್ಟೊತ್ತು ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ಲು. ಇವಾಗ ನೀವು ಅವರಲ್ಲಿ ಯಾರೋ ತೀರ್ಕೊಂಡ್ಬಿಟ್ರು ಅಂತ ಹೇಳಿದ್ರಲ್ಲ, ಅದಕ್ಕೇನೆ ದುಃಖ ಪಡ್ತಿದ್ದಾಳೆ. ಆ ಹಣನ ನನ್ ಜೊತೆ ಕೊಡಿ. ತಗೊಮ್ಮ ಹರಿತಾ, ನಿನ್ನ ಅಕ್ಕ ಕೇಳಿದ ಹಾಗೆ ಹತ್ತು ಸಾವಿರ ರೂಪಾಯಿ ಪ್ರತಿದಿನ ನನಗೆ ಬಡ್ಡಿ ಕೊಡ್ಬೇಕು, ಅರ್ಥ ಆಯ್ತಾ? ಸರಿ ಚಂದ್ರಯ್ಯ, ಬಡ್ಡಿ ವಿಚಾರದಲ್ಲಿ ನೀವೇನು ಆಲೋಚನೆ ಮಾಡ್ಬೇಡಿ. ಹಾಗೆ ಅಂತ ಚಂದ್ರಿಕಾ ಕಣ್ಣೀರಾಗ್ತಾನೆ ನಿಂತಿದ್ಲು. ಆನಂತರ ಹರಿತಾ ಹಣವನ್ನು ತೆಗೆದುಕೊಂಡು ಮನೆಯೊಳಗೆ ಬಂದ್ಲು. ಚಂದ್ರಿಕಾ ಕೂಡ ಚಂದ್ರಯ್ಯನನ್ನು ಕಳಿಸಿ ಮನೆಯೊಳಗೆ ಬಂದ್ಲು. ಏನಕ್ಕ ನೀನು ಯಾರೋ ತೀರ್ಕೊಂಡ್ಬಿಟ್ರು ಅಂತ ಅಳ್ತಾನೆ ಇದೀಯಲ್ಲ? ಅದಲ್ಲ ಹರಿತಾ, ಪ್ರಾಣ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಇರೋದು ಒಂದು ಜೀವನ, ಆ ಜೀವನದಲ್ಲಿ ಎಷ್ಟೋ ಕಷ್ಟಗಳು. ಆ ವಿಷಯನ ಆಲೋಚನೆ ಮಾಡಿದ್ರೆ ಎಷ್ಟು ದುಃಖ ಆಗ್ತಿದೆ ಗೊತ್ತಾ? ನಾವು ಸಣ್ಣದ್ರಿಂದ ಅನಾಥರಾಗಿ ಬೆಳೆದವರು. ನಿನಗೆ ನಾನು, ನನಗೆ ನೀನು ಅಂತ ಇದ್ದೀವಿ. ಆದ್ರೆ ಆ ತೀರ್ಕೊಂಡವರಿಗೆ ಯಾರೂ ಇಲ್ಲ ಅಲ್ವಾ? ಚಳಿಯಲ್ಲೇ ಅವರು ಸತ್ತೋಗಿರ್ತಾರೆ. ಯೋಚನೆ ಮಾಡಿದ್ರೇನೆ ನಂಗೆ ದುಃಖ ಬರ್ತಿದೆ, ತುಂಬಾ ಬೇಜಾರಾಗ್ತಿದೆ. ಚಿಂತೆ ಮಾಡ್ಬೇಡಕ್ಕ. ಸರಿ, ಆ ಚಂದ್ರಯ್ಯ ಹಣ ಕೊಟ್ರಲ್ವಾ, ಇವಾಗ ನಾವು ಏನ್ ಮಾಡೋಣ ಅಂತ ಹೇಳು. ಏನು ಇಲ್ಲ ಕಣೆ, ಈ ಸಲ ನಾವು ಆ ಭಿಕ್ಷುಕರ ಜೊತೆ ಸೇರಿ christmas ಹಬ್ಬನ ಆಚರಿಸೋಣ. ಅವರಿಗೆ ಬಟ್ಟೆ ತೆಗೆದುಕೊಡೋಣ, ಕಂಬಳಿ ತೆಗೆದುಕೊಡೋಣ, ಹೊಟ್ಟೆ ತುಂಬಾ ಊಟ ಹಾಕೋಣ. ಏನ್ ಹೇಳ್ತೀಯ? ಅವ್ರ ಜೊತೆನೇ ಈ ಸಲ ನಾವು christmas ಹಬ್ಬ ಆಚರಣೆ ಮಾಡೋಣ. ಮಾಡೋಣ ಅಕ್ಕ, ಆದ್ರೆ ಅವ್ರ ಜೊತೆ ಕೂಡ ಸ್ವಲ್ಪ ಹಣವನ್ನು ಕೇಳಿದ್ರೆ ಏನಾಗುತ್ತೆ? ಅವರು ಭಿಕ್ಷುಕರಲ್ವಾ, ಅವರು ಕೂಡ ಸ್ವಲ್ಪ ಹಣವನ್ನು ಕೂಡಿಟ್ಟಿರ್ತಾರೆ. ಅವ್ರ ಜೊತೆನೂ ಹಣ ಕೇಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಬೇಡ ಹರಿತಾ, ಬೇಡ, ಹಾಗೆ ಮಾಡೋದು ತಪ್ಪು. ಇವಾಗ ಎಲ್ಲರೂ ಭಕ್ತಿಯನ್ನು ಹಣದಿಂದ ತೋರಿಸ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಭಕ್ತಿಭಾವ ತುಂಬಾ ಮುಖ್ಯ. ಆ ಭಕ್ತಿ ಸೇವೆ ಮಾಡೋದ್ರಲ್ಲೇ ಇದೆ. ನಾವು ಅವರಿಗೆ ಹೀಗೆ ಮಾಡೋದು ಸಹಾಯ ಅಲ್ಲ, ಅದು ಸೇವೆ ಮಾತ್ರ. christmas ಹಬ್ಬದಲ್ಲಿ ಹೀಗೆ ಮಾಡೋದು ಒಳ್ಳೇದು. ಅದಕ್ಕೇನೆ ನಾನು ಈ ತೀರ್ಮಾನ ಮಾಡಿರೋದು. ಏನೋ ಅಕ್ಕ, ನೀನ್ ಮಾಡೋದು ಸರಿಯಾ ತಪ್ಪಾ ಅಂತ ಗೊತ್ತಿಲ್ಲ, ಆದ್ರೆ ನೀನ್ ಮಾಡೋದಂತೂ ಒಳ್ಳೇದೇ. ನೀನು ಏನ್ ಮಾಡಿದ್ರೂ ಸರಿಯೇ. ಸರಿ, ಇವಾಗ ಎಲ್ಗೋಗೋಣ? ಇನ್ನು ಎಲ್ಲಿಗೆ? ಶಾಪಿಂಗ್ಗೆ ತಾನೇ ಹೋಗ್ಬೇಕು. ಹಾಗೆ ಹೇಳಿ ತನ್ನ ತಂಗಿಯನ್ನು ಕರೆದುಕೊಂಡು ಶಾಪಿಂಗ್ಗೆ ಹೋಗಿ ಎಲ್ಲರಿಗೂ ಹೊಸ ಬಟ್ಟೆ ಕಂಬ್ಳಿನ ತಗೊಂಡ್ರು. ಅನ್ನದಾನಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡು ಮನೆಗೆ ಬಂದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ christmas ಸಂಭ್ರಮ ಆರಂಭವಾಯಿತು. ಅಕ್ಕ, ನಾನೋಗಿ ಅವ್ರನ್ನ ಮನೆಗ್ ಕರ್ಕೊಂಬರ್ಲಾ? ಅವರಿಲ್ಲಿ ಬರ್ಬೇಕಾಗಿಲ್ಲ, ಯಾಕೆ ಅಂದ್ರೆ ನಾವೇ ಅಲ್ಲಿಗೆ ಹೋಗ್ತಿದ್ದೀವಿ. ಚಂದ್ರಿಕಾ ಹರಿತಾ ಬಜಾರಿಗೆ ಹೋಗುವ ದಾರಿಯಲ್ಲಿ ಹೋದ್ರು. ಸ್ವಲ್ಪ ಸಮಯದ ನಂತರ ಭಿಕ್ಷುಕರೆಲ್ಲ ಅಲ್ಲಿ ನಿಂತಿದ್ರು.
ಚಂದ್ರಯ್ಯ ಕೂಡ ಆ ಸಮಯದಲ್ಲಿ ಆ ದಾರಿಯಲ್ಲಿ ಹೋಗ್ತಾ ಚಂದ್ರಿಕಾ ಹರಿತನನ್ನು ನೋಡಿದ್ರು. ಏನಮ್ಮ ಇಲ್ಲಿದ್ದೀರಾ, ಏನ್ ವಿಷಯ? ಚಂದ್ರಯ್ಯನವರೇ, ಇವತ್ತು ಕ್ರಿಸ್ಮಸ್ ಹಬ್ಬ ಅಲ್ವಾ, ನಾವು ಇಲ್ಲೇ ಹಬ್ಬ ಆಚರಣೆ ಮಾಡೋಣ ಅಂತ ಬಂದಿದ್ದೀವಿ. ಏನಮ್ಮ ಈ ರಸ್ತೆಯಲ್ಲಿ ನೀವು ಹಬ್ಬವನ್ನು ಮಾಡ್ತೀರಾ? ಹಾಗೆ ಹೀಗೆ ಹೇಗೋ ಒಂದು ನಿಮ್ಗೆ ಒಂದು ಮನೆ ಇದೆ ಅಲ್ವಾ? ಭಿಕ್ಷುಕರ ಜೊತೆ ಹಬ್ಬ ಮಾಡೋದೇನು? ಇದೆಲ್ಲ ನಿಮ್ಗೆ ಹುಚ್ಚು. ಚಂದ್ರಯ್ಯನವರೇ, ನಮ್ಮ ಅಕ್ಕನಿಗೆ ಹುಚ್ಚೆ. ಅದು ಒಳ್ಳೆ ಕೆಲ್ಸ ಮಾಡ್ಬೇಕು ಅನ್ನೋ ಹುಚ್ಚು, ಸೇವೆ ಮಾಡ್ಬೇಕು ಅನ್ನುವ ಹುಚ್ಚು. ಆ ಹುಚ್ಚು ಹಿಡ್ದವ್ರನ್ನ ನಾವ್ ಏನು ಮಾಡಕ್ಕಾಗಲ್ಲ. ನೀವು ಕೂಡ ನಮ್ ಜೊತೆ ಸೇರಿ ಹಬ್ಬ ಆಚರಣೆ ಮಾಡ್ತೀರಾ ಚಂದ್ರಯ್ಯನವರೇ? ಬೇಡಮ್ಮ ಬೇಡ, ನಾನ್ ಬರೋದಿಲ್ಲ, ನಿಮ್ಗೆ ಕೈ ಮುಗೀತೀನಿ. ನನ್ನ ಹಣಕ್ಕೆ ಮಾತ್ರ ಬಡ್ಡಿಯನ್ನು ಸರಿಯಾದ ಸಮಯಕ್ಕೆ ಕಟ್ಬಿಡ್ಬೇಕು. ಹಾಗೆ ಹೇಳಿ ಚಂದ್ರಯ್ಯ ಅಲ್ಲಿಂದ ಹೊರಟೋದ್ರು. ಚಂದ್ರಯ್ಯ ಹೋದ ನಂತರ ಚಂದ್ರಿಕಾ ಮತ್ತು ಹರಿತಾ ಅಲ್ಲಿರುವ ಭಿಕ್ಷುಕರಿಗೆ ಹೊಸ ಬಟ್ಟೆಗಳನ್ನ ಕೊಟ್ರು, ಕಂಬಳಿಯನ್ನು ಕೂಡ ಕೊಟ್ರು. ಅಲ್ಲಿರುವ ಭಿಕ್ಷುಕರೆಲ್ಲ ಅವರಿಗೆ ಧನ್ಯವಾದ ಹೇಳಿದ್ರು. ಅದರಲ್ಲಿ ಒಬ್ಬಳು ಭಿಕ್ಷುಕಿ, ಅಮ್ಮ ನೀನು ಚಿಕ್ಕ ಹುಡುಗಿಯಾದ್ರೂ ನಿನಗೆ ಕೈ ಮುಗಿತಾ ಇದ್ದೀನಿ. ಮೊನ್ನೆ ಒಬ್ರು ವಯಸ್ಸಾದವರು ಚಳಿನ ತಡ್ಕೊಳಕ್ಕಾಗದೆ ಹೊದ್ಕೊಳ್ಳಿಕ್ಕೆ ಹೊದಿಕೆ ಕೂಡ ಇಲ್ದೆ ತುಂಬಾ ಒದ್ದಾಡ್ತಿದ್ರು. ಪಾಪ ಆ ವಯಸ್ಸಾದವರು ಚಳಿನ ತಡ್ಕೊಳಕ್ಕಾಗದೆ ಜೀವ ಕಳ್ಕೊಂಡ್ರು. ನಮ್ಮ ಜೀವನ ಹೀಗೇನೆ ಇರುತ್ತೆ, ಗಾಳಿಯಲ್ಲಿ ಜೀವನ. ಈ ಗಾಳಿಯಲ್ಲೇ ನನ್ ಜೀವ ಯಾವಾಗ ಹೋಗುತ್ತೆ ಅಂತ ನಾನು ಕಾಯ್ತಿದ್ದೀನಮ್ಮ. ಹೀಗೆ ಆ ಭಿಕ್ಷುಕಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಆ ಭಿಕ್ಷುಕಿಯ ಬಳಿ ಹೋಗಿ ಚಂದ್ರಿಕಾ ಅವರನ್ನು ಸಮಾಧಾನ ಮಾಡಿದ್ಲು. ಕ್ರಿಸ್ಮಸ್ ಹಬ್ಬದ ದಿನ ಯಾರು ಅಳ್ಬಾರ್ದು, ನಮಗೆ ಆ ಯೇಸು ಇದ್ದಾರೆ. ಈ ದಿನವಿಡೀ ನಾವಿಬ್ರು ನಿಮ್ ಜೊತೆನೇ ಇರ್ತೀವಿ, ನಿಮಗೆ ಬೇಕಾಗಿದ್ನೆಲ್ಲ ಮಾಡಿಕೊಡ್ತೀವಿ, ನೀವೆಲ್ಲರೂ ಸಂತೋಷದಿಂದಿರ್ಬೇಕು. ಇವಾಗ ಯಾಕೆ ಸಮಯನ ವ್ಯರ್ಥ ಮಾಡೋದು, ಬನ್ನಿ ಎಲ್ಲರೂ ಸೇರಿ ಅಡಿಗೆ ಮಾಡೋಣ. ಹಾಗೆ ಹೇಳಿ ಎಲ್ಲರೂ ಅಡಿಗೆ ಮಾಡಲು ಆರಂಭಿಸಿದ್ರು. ಹೀಗೆ ಎಲ್ಲರೂ ಸೇರಿ ಎಲ್ಲ ಅಡುಗೆಗಳನ್ನು ಸಿದ್ಧ ಮಾಡಿದ್ರು. ಹೀಗೆ ಎಲ್ಲರೂ ಊಟ ಮಾಡಲು ಕೂತ್ರು. ಚಂದ್ರಿಕಾ ಹರಿತಾ ಎಲ್ಲರಿಗೂ ಊಟವನ್ನು ಬಡಿಸ್ತಾ ಇದ್ರು. ಆಹಾ, ಈ ಊಟ ಎಷ್ಟೊಂದ್ ಚೆನ್ನಾಗಿದೆ. ವರ್ಷದಲ್ಲಿ ಒಂದ್ಸಲ ಆದ್ರೂ ಈ ರೀತಿ ಊಟ ಮಾಡಿದ್ರೆ ನಾವು ಸಂತೋಷವಾಗಿರ್ತೀವಿ. ಇಂತಹ ಊಟ ಮಾಡಿ ಎಷ್ಟು ದಿನಗಳಾಯಿತು. ಆ ಭಿಕ್ಷುಕಿ ಕಣ್ಣೀರಾಕುತ್ತಾ ಊಟ ಮಾಡ್ತಿದ್ರು. ಎಲ್ಲರೂ ಊಟ ಮಾಡಿದ ನಂತರ ಅಲ್ಲೇ ಚಂದ್ರಿಕಾ ಮತ್ತು ಹರಿತಾ ಕೂತ್ಕೊಂಡು ಊಟ ಮಾಡಿದ್ರು. ರಾತ್ರಿ ಸಮಯವಾಯಿತು. ಎಲ್ಲರೂ ಪ್ರಾರ್ಥನೆಯನ್ನು ಮಾಡುತ್ತಾ ಯೇಸುಗೀತೆಯನ್ನು ಹಾಡ್ತಾ ಇದ್ರು. ಕ್ರಿಸ್ಮಸ್ ಶುಭಾಶಯವನ್ನು ಹಂಚ್ಕೊಂಡ್ರು. ಈ ದಿನನ ಯಾವತ್ತೂ ನಾನು ಮರೆಯುವುದಿಲ್ಲ. ನಿಮ್ ಜೊತೆ ಸೇರಿ ಕ್ರಿಸ್ಮಸ್ ಹಬ್ಬ ತುಂಬಾ ಚೆನ್ನಾಗಿತ್ತು. ನಾನು ಹೊರಡ್ತೀನಿ. ಅಮ್ಮ, ಬಟ್ಟೆ ಕೊಟ್ರಿ, ಊಟ ಕೊಟ್ರಿ, ಎಲ್ಲರನ್ನ ಸಂತೋಷವಾಗಿ ಇಟ್ಕೊಂಡ್ರಿ. ನಿಮ್ಮ ಒಳ್ಳೆ ಮನ್ಸಿಗೆ ಎಲ್ಲವೂ ಒಳ್ಳೇದೇ ಆಗುತ್ತೆ.
ಆದ್ರೆ ನಮ್ದು ಒಳ್ಳೆ ಜೀವನ ಅಲ್ಲ ಕಣಮ್ಮ, ಯಾವಾಗ ಸಾಯ್ತೀವೋ ಏನೋ. ಎಷ್ಟೋ ಜನರಿಗೆ ಅನಾರೋಗ್ಯ ಸರಿ ಇಲ್ಲ. ಪ್ರತಿದಿನ ನಮ್ಗೆ ಊಟ ಕೊಟ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನಮ್ ಬಗ್ಗೆ ಆಲೋಚನೆ ಮಾಡಿ. ಹಾಗೆ ಹೇಳಿ ಆ ಭಿಕ್ಷುಕಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಅವರು ಹೇಳಿದ ಮಾತನ್ನು ಆಲೋಚನೆ ಮಾಡ್ಕೊಂಡು ಮನೆಗೆ ಬಂದ್ಲು. ಅಕ್ಕ, ನೀನೇನಕ್ಕ ಅಷ್ಟೊಂದು ಆಲೋಚನೆ ಮಾಡ್ತಿದ್ದೀಯಾ? ಅಷ್ಟೊಂದು ಹಣ ನಮ್ ಜೊತೆ ಎಲ್ಲಿದೆ? ಏನೋ ಸಾಲ ಮಾಡಿ ಅವ್ರ ಜೊತೆ christmas ಹಬ್ಬವನ್ನು ಆಚರಣೆ ಮಾಡ್ದೋ. ಇಷ್ಟಕ್ಕೆ ಬಿಟ್ಬಿಡಕ್ಕ, ಬಾ ಮನೆಗೆ ಹೋಗೋಣ. ನಾಳೆಯಿಂದ ನಾವು ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ಹೀಗೆ ಅಂತ ಹರಿತಾ ಕೋಪದಿಂದ ಹೇಳಿದ್ಲು. ಹೀಗೆ ಅವರಿಬ್ಬರು ಮನೆಗೆ ಹೋದ್ರು. ಹೀಗೆ ಅವರು ಮನೆಗೆ ಹೋದಾಗ ಮನೆಯಲ್ಲಿ christmas ತಾತ ರೂಪದಲ್ಲಿ ಒಬ್ರು ಬಂದಿದ್ರು. ಅವರನ್ನು ನೋಡಿ ಹರಿತಾ ಚಂದ್ರಿಕಾ ಆಶ್ಚರ್ಯಪಟ್ರು. christmas ತಾತ, ನೀವು ಇಲ್ಲಿಗ್ ಬಂದ್ರಾ? ಹೀಗೆ ಚಂದ್ರಿಕಾ ಹೇಳ್ತಾ ಇದ್ದಂಗೆ ಆ ವ್ಯಕ್ತಿ ಒಂದು ದೊಡ್ಡ ಚೀಲವನ್ನು ಅಲ್ಲೇ ಇಟ್ಟು ಅಲ್ಲಿಂದ ಹೊರಟೋದ್ರು. ಹೀಗೆ ಅವರು ಹೋಗ್ತಾ ಒಂದು ಚೀಟಿಯನ್ನು ಚಂದ್ರಿಕನ ಕೈಯಲ್ಲಿ ಕೊಟ್ಟು ಹೋದ್ರು. ಅವರು ಹೋದ ನಂತರ ಚಂದ್ರಿಕಾ ಆ ಚೀಟಿಯನ್ನು ಓದಿದ್ಲು. ಮೊದಲು ನಿಮಗೆ christmas ಹಬ್ಬದ ಶುಭಾಶಯಗಳು. ನೀವು ಮಾಡಿರುವ ಕೆಲಸ ತುಂಬಾ ಒಳ್ಳೆಯ ಕೆಲಸ. ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡುವ ನೀವು ಯೇಸುಕ್ರಿಸ್ತನಿಗೆ ತುಂಬಾ ಇಷ್ಟವಾಗಿದ್ದೀರಾ. ನಿಮ್ಮಂತವರಿಗೆ ಒಳ್ಳೆಯದೇ ಆಗಬೇಕು. ಈ ಚೀಲದಲ್ಲಿ ಹಣ ಇದೆ, ಭಿಕ್ಷುಕರಿಗೆ ನೀವೇ ಒಳ್ಳೇದ್ ಮಾಡಿ. ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ. ಹರಿತಾ, ನೋಡ್ದಾ ಈ ಚೀಟಿನಾ? ನಿಜನೇ ಅಕ್ಕ? ಹಾಗೆ ಹೇಳಿ ಹರಿತಾ ಆ ಚೀಟಿನ ತೆಗೆದು ಓದಿದ್ಲು. ಆ ನಂತರ ಅಕ್ಕ ತಂಗಿ ಇಬ್ರು ಆ ಚೀಲವನ್ನು ಓಪನ್ ಮಾಡಿ ನೋಡಿದ್ರು. ಅದ್ರಲ್ಲಿ ತುಂಬಾ ಹಣ ಇತ್ತು. ಅದನ್ನು ನೋಡಿ ಅವರಿಬ್ಬರು ಆಶ್ಚರ್ಯಪಟ್ರು. ಈ ಹಣದಲ್ಲಿ ನಾನು ಒಂದು ಅನಾಥಾಶ್ರಮವನ್ನು ಆರಂಭಿಸುತ್ತೇನೆ. ಅದರಲ್ಲಿ ಅನಾಥರಿಗೆ, ಭಿಕ್ಷಕರಿಗೆ ಜಾಗ ಕೊಡ್ತೀನಿ. ಅಕ್ಕ, ನಿನ್ ಜೊತೆ ಇರೋದಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಿದ್ದೀನಿ. ಆ ದೇವರ ಆಶೀರ್ವಾದ ನಮಗೆ ಯಾವಾಗ್ಲೂ ಇದೆ. ಈ christmas ನ ನಮ್ಮಿಂದ ಮರೆಯಕ್ಕಾಗಲ್ಲ. ಆ ದೇವರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲಿದೆ. ನಾವಿವಾಗ ಕೆಲ್ಸವನ್ನು ಆರಂಭಿಸೋಣ. ಮೊದಲು ಆ ಚಂದ್ರಯ್ಯನ ಸಾಲವನ್ನು ತೀರಿಸೋಣ. ಸರಿ ಅಕ್ಕ. ಹೀಗೆ ಬಡ ಅಕ್ಕ ತಂಗಿಯರು ಆ christmas ತಾತ ಕೊಟ್ಟ ಹಣದಲ್ಲಿ ಒಂದು ಅನಾಥಾಶ್ರಮವನ್ನು ಆರಂಭಿಸಿದ್ರು. ಆ ಊರಲ್ಲಿರುವವರು ಮಾತ್ರವಲ್ಲದೆ ಅಕ್ಕಪಕ್ಕ ಊರಲ್ಲಿರುವ ಭಿಕ್ಷುಕರನ್ನು ಕೂಡ ಅನಾಥಾಶ್ರಮಕ್ಕೆ ಕರ್ಕೊಂಡ್ಬಂದು ಅಲ್ಲೇ ಅವರಿಗೆ ಭೋಜನದ ವ್ಯವಸ್ಥೆಯನ್ನು ಕಲ್ಪಿಸಿದ್ರು. ಹೀಗೆ ಅಂದಿನಿಂದ ಅವರು ಯಾವ ಕಷ್ಟವೂ ಇಲ್ಲದೆ ಸಂತೋಷವಾಗಿ ಜೀವನ ಮಾಡಿದ್ರು. ಹರಿತಾ ಮನೆಯಲ್ಲಿ ತುಂಬಾ ಮೌನವಾಗಿ ಕೂತಿದ್ಲು. ಯಾವಾಗ್ಲೂ ತುಂಬಾ ಗಲಾಟೆ ಮಾಡ್ತಿರುವ ಹರಿತಾ ಮೌನವಾಗಿ ಕೂತಿರುವುದನ್ನು ನೋಡಿ ಚಂದ್ರಿಕನಿಗೆ ಸಂದೇಹ ಬಂದು ಅವಳ ತಂಗಿಯ ಬಳಿ ಹೋಗಿ, ಏನೇ ತುಂಬಾ ಬೇಜಾರಿಂದ ಕೂತಿದೀಯಾ? ತಂದೆ ತಾಯಿಯ ನೆನಪಾಯ್ತಾ? ಹೌದಕ್ಕ, ನನಗೆ ತಂದೆಯ ನೆನಪಾಗ್ತಿದೆ. ಪಕ್ಕದೂರಿಗೆ ಹೋದ ತಂದೆ ತಾಯಿ ಬರ್ಲೇ ಇಲ್ಲ, ತೀರ್ಕೊಂಬಿಟ್ರು ಅಂತ ಇನ್ನೊಬ್ರು ಹೇಳಿನೇ ಗೊತ್ತಾಯ್ತು. ಆವತ್ತು ತಂದೆ ತಾಯಿ ಮನೆ ಬಿಟ್ಟು ಹೋಗುವಾಗ ಅವರನ್ನು ತಡೆದಿದ್ರೆ ಅವರಿಗೆ ಆಕ್ಸಿಡೆಂಟ್ ಆಗ್ತಾನೆ ಇರ್ಲಿಲ್ಲ. ಇವಾಗ ನಾವು ನಮ್ಮ ತಂದೆ ತಾಯಿ ಜೊತೆ ಸಂತೋಷವಾಗಿದ್ದಿರ್ಬೋದು.
ಹೌದಕ್ಕ, ನಾವಿವಾಗ ಅನಾಥರಾಗಿ ಕೂತಿದೀವಿ. ನಮ್ಮ ಸಂಬಂಧಿಕರು ಎಲ್ರೂ ನಮಗೆ ಸಹಾಯ ಮಾಡಿದ್ರೆ ನಾವೀಗೆ ಅನಾಥರಾಗಿ ಇರ್ತಾ ಇರ್ಲಿಲ್ಲ ಅಲ್ವಾ? ಇವಾಗ ಅವ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡೋದ್ನ ಬಿಡು. ನಾವ್ ಯಾಕೆ ಅನಾಥರಾಗ್ತೀವಿ? ನನಗೆ ನೀನು, ನಿನಗೆ ನಾನು, ನಾವಿಬ್ರು ಇದ್ದೀವಲ್ವಾ? ನೀನು ಅವ್ರ ಬಗ್ಗೆ ಆಲೋಚನೆ ಮಾಡೋದ್ನ ಬಿಡು. ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ನೋಡಿದ್ರೆ ಮತ್ತೆ ಮತ್ತೆ ಅವರೇ ಜ್ಞಾಪಕಕ್ಕೆ ಬರ್ತಾರೆ. ನೀನು ಇಲ್ಲೇ ಕೂತಿದ್ರೆ ಹೀಗೆ ಆಲೋಚನೆ ಮಾಡ್ತಾ ಇರ್ತೀಯಾ? ಸರಿ ಬಾ, ನಿನಗಿಷ್ಟವಾದ ಕೇಕ್ ಮಾಡಿ ಕೊಡ್ತೀನಿ. ನಾನು ಯಾವಾಗ್ಲೂ ತಿನ್ನುವ ಆ ಕೇಕಾ? ಆ ಕೇಕ್ ತಿಂದ್ರೆ ಪ್ರತಿದಿನ ನಂಗೆ ಖುಷಿ ಆಗುತ್ತೆ. ಸರಿ, ನಿನಗೂ ಖುಷಿ ತಾನೇ? ಸರಿ ಮಾಡಿಕೊಡು. ಹೌದು ಕಣೆ, ಅದೇ ಕೇಕೆ. ಸರಿ, ನನ್ನ ಜೊತೆ ಬಾ, ನಾನು ಕೇಕ್ ಮಾಡಿ ಕೊಡ್ತೀನಿ. ಆ ಸರಿ ಅಕ್ಕ. ಚಂದ್ರಿಕಾ ಮತ್ತು ಹರಿತಾ ಕಿಚನಿಗೆ ಹೋಗಿ ಕೇಕನ್ನು ಮಾಡಿಕೊಂಡು ತಿಂತಾ ಇದ್ರು. ಆ ಕೇಕ್ ತುಂಬಾ ರುಚಿಯಾಗಿರುವ ಕಾರಣ ಹರಿತನಿಗೆ ತುಂಬಾ ಇಷ್ಟ ಆಗಿ ತುಂಬಾನೇ ತಿಂತಿದ್ಲು. ಅಂದ ಹಾಗೆ ಅಕ್ಕ, ನೀನೊಂದ್ ಕೆಲ್ಸಕ್ಕೆ ಸೇರ್ಕೊಂಡೆಲ್ಲ, ಹೇಗಿದೆ ಆ ಕೆಲ್ಸ? ಏನೋ ಪರವಾಗಿಲ್ಲ ಕಣೆ, ಆದ್ರೆ ಅದಕ್ಕಿಂತ ಒಳ್ಳೆ ಕೆಲ್ಸ ನೋಡ್ಕೋಬೇಕು. ಹೆಣ್ಮಕ್ಳು ಯಾವ ಕೆಲ್ಸಕ್ಕೆ ಹೋದ್ರೂ ಕೂಡ ಅವಮಾನನ ಎದುರಿಸ್ಲೇಬೇಕು. ಅದು ನಿನ್ಗೆ ಇವಾಗ ಗೊತ್ತಾಗಲ್ಲ. ನೀನು ಕೂಡ ನನ್ನ ಹಾಗೆ ಕೆಲ್ಸಕ್ಕೆ ಹೋಗ್ತೀಯಲ್ಲ, ಆವಾಗ ಗೊತ್ತಾಗುತ್ತೆ. ಆ ಅಕ್ಕ, ನನಗೂ ಕೂಡ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ. ನಾನು ಕೂಡ ನಿಮ್ ಜೊತೆ ಸೇರಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ರೆ ಕೂಡಿಡ್ಬೋದಲ್ವಾ? ಒಳ್ಳೆ ವಿಷಯ ಹೇಳ್ದೆ ಕಣೆ. ನಿನಗೂ ನನ್ ಜೊತೆ ಕೆಲ್ಸ ಮಾಡ್ಬೇಕಂದ್ರೆ ಹೇಳು, ನನ್ ಜೊತೆಗೇನೆ ನಿನ್ನ ಕೂಡ ಕರ್ಕೊಂಡೋಗ್ತೀನಿ. ನೀನ್ ನನ್ ಜೊತೆ ಕೇಳೇ ಇಲ್ವಲ್ಲಕ್ಕ, ಅದಕ್ಕೇನೆ ನಾನು ಏನೂ ಹೇಳಲಿಲ್ಲ. ನನಗೂ ಕೆಲ್ಸ ಮಾಡ್ಲಿಕ್ಕೆ ತುಂಬಾ ಇಷ್ಟ, ನೋಡು ಹೇಗೆ ಇಂಪ್ರೂವ್ ಆಗ್ತೀನಿ ಅಂತ. ಅಯ್ಯೋ, ಅಷ್ಟೊಂದು ಬಿಲ್ಡಪ್ ಕೊಡ್ಬೇಡಮ್ಮ, ನಾವಲ್ಲಿ ಕೇವಲ ಗುಮಾಸ್ತ ಮಾತ್ರ. ಕೆಲ್ಸಕ್ಕೆ ಹೋದ್ವಾ ಮನೆಗೆ ಬಂದ್ವಾ ಅಂತ ಇರ್ಬೇಕು. ನಿನ್ನ ಗಲಾಟೆ ಅಲ್ಲೆಲ್ಲ ಏನೂ ಇರ್ಬಾರ್ದು. ಸರಿ ಅಕ್ಕ, ಚಿಕ್ಕ ಹುಡುಗಿ ಅಲ್ವಾ, ಹಾಗೇನೇ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಮಾತನಾಡಿಕೊಂಡು ಕೆಲ್ಸಕ್ಕೆ ಹೊರಟೋದ್ರು. ಅವರಿಗೆ ಇಷ್ಟವಾದ ಕೇಕನ್ನು ಕೂಡ ಮಾಡಿಕೊಂಡು ಕೆಲ್ಸಕ್ಕೆ ತಗೊಂಡೋದ್ರು. ಮೊದಲನೆಯ ದಿನ ಆದ ಕಾರಣ ಹರಿತಾ ಅಲ್ಲಿರುವವರೆಲ್ಲರಿಗೂ ಕೇಕನ್ನು ಕೊಟ್ಲು. ತುಂಬಾ ಜನರು ಆ ಕೇಕನ್ನು ತಿಂದು ತುಂಬಾನೇ ಚೆನ್ನಾಗಿದೆ ಅಂತ ಹೊಗಳಿದ್ರು. ಹೀಗೆ ಸಂಜೆ ವೇಳೆಗೆ ಇಬ್ಬರು ಕೆಲ್ಸವನ್ನು ಮುಗಿಸಿಕೊಂಡು ಮನೆಗೆ ಹೋದ್ರು. ಏನೇ ಮೊದಲನೇ ದಿನ ಕೆಲ್ಸ ಹೇಗಿತ್ತು? ಪರವಾಗಿಲ್ಲಕ್ಕ, ಆದ್ರೆ ತುಂಬಾ ಕೆಲ್ಸ ಇರುವ ರೀತಿ ಅನ್ಸ್ತಾ ಇದೆ. ಸರಿ ಕಣೆ, ಮೊದಲನೇ ದಿನ ಅಲ್ವಾ, ಹಾಗೇ ಇರುತ್ತೆ. ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿ ಸರಿಯಾಗುತ್ತೆ. ಹೀಗೆ ಕೆಲ್ಸಕ್ಕೆ ಹೋಗ್ತಾ ಚಂದ್ರಿಕಾ ಮತ್ತು ಹರಿತಾ ತುಂಬಾ ಸಂತೋಷವಾಗಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಚಂದ್ರಿಕನ ಮನೆಗೆ ತುಂಬಾ ದಿನಗಳ ನಂತರ ಅವಳ ಚಿಕ್ಕಪ್ಪ ಶಂಕರಯ್ಯ ಬಂದ. ಶಂಕರಯ್ಯನನ್ನು ನೋಡಿ ಚಂದ್ರಿಕನಿಗೆ ಕೋಪ ಬಂತು. ಹರಿತಾ ಅವನನ್ನು ನೋಡಿ ಗೊಣಗ್ತಾನೇ ಇದ್ಲು. ನೋಡಮ್ಮ ಚಂದ್ರಿಕಾ, ನೀನು ದೊಡ್ಡವಳು, ನೀನಾದ್ರೂ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲಮ್ಮ, ನಾನು ಸಾಲ ಮಾಡಿ ತುಂಬಾ ಕಷ್ಟಪಡ್ತಿದ್ದೀನಿ. ಅದರ ಬಗ್ಗೆ ನಮ್ ಜೊತೆ ಯಾಕೆ ಹೇಳ್ತಿದ್ದೀರಾ? ಯಾವತ್ತೂ ಇಲ್ದೆ ಇವತ್ತ್ಯಾಕ್ ನಮ್ಮನೆಗೆ ಬಂದಿದ್ದೀರಾ? ದಾರಿ ತಪ್ಪಿ ಬಂದಿರ್ಬೇಕಕ್ಕ.
ಏನಮ್ಮ ಹಾಗೆ ಮಾತಾಡ್ತಿದ್ದೀರಾ? ನಾನು ನಿಮ್ಮ ಚಿಕ್ಕಪ್ಪ ಅನ್ನೋದ್ನ ಮರಿಬೇಡಿ. ನಮ್ಮ ಅಣ್ಣ ಇರೋತ್ತಿಗೆ ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅವರು ತೀರ್ಕೊಂಡ್ಮೇಲೆ ನಮ್ಮ ಪರಿಸ್ಥಿತಿ ತುಂಬಾ ಕೆಟ್ಟದಾಗ್ಬಿಡ್ತು. ಏನ್ ಮಾಡೋದು ಅಂತ ಗೊತ್ತಾಗದೆ ಸಣ್ಣ ಪುಟ್ಟ ಸಾಲ ಮಾಡ್ದೆಮ್ಮ. ನಾನು ಕೂಡ ನನ್ನ ಮಕ್ಕಳನ್ನ ನೋಡ್ಕೋಬೇಕಲ್ವಾ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಲ್ಪ ಸ್ವಲ್ಪ ಸಾಲ ಮಾಡಿದೆ. ಆವತ್ತು ನಾವು ನಿಮ್ಮನೆಗೆ ಬಂದಾಗ ನಮ್ಮನ್ನ ಮನೆಯಿಂದ ಈಚೆ ತಳ್ಳಿದ್ರಿ. ಇವಾಗ ಯಾವ ಮುಖ ಇಟ್ಕೊಂಡು ನಮ್ಮನೆಗೆ ಬಂದಿದ್ದೀರಾ? ನನಗೂ ಕೂಡ ಅದೇ ಸಂದೇಹ ಆಗ್ತಿದೆ ಅಕ್ಕ. ಇವಾಗ ಮಾತನಾಡಿದ್ದು ಸಾಕು, ಹೊರಗೋಗಿ. ಏನ್ರೇ ನೀವು ಮರ್ಯಾದೆಯಿಂದ ಮಾತಾಡ್ಸಿದ್ರೆ ಎಗರಾಡ್ತಾ ಇದ್ದೀರಾ? ನಿಮಗೆ ಮರ್ಯಾದೆ ಕೊಟ್ಟಿದ್ದೇ ಹೆಚ್ಚು. ನಾನು ಯಾಕೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ನಿಮ್ನ ಈ ಮನೆಯಿಂದ ಹೊರಗೆ ಕಳಿಸ್ಲಿಕ್ಕೆ ಬಂದಿರೋದು. ಈ ಮನೆ ನಮ್ ತಾಯಿ ಹೆಸ್ರಲ್ಲಿದೆ. ಅಂದ್ರೆ ತಾಯಿ ಆಸ್ತಿ ಯಾವಾಗ್ಲೂ ಚಿಕ್ಕ ಮಗನಿಗೇನೆ. ಮೊದ್ಲು ಈ ಮನೆ ಬಿಟ್ಟು ಹೊರಗೋಗಿ. ಹಾಗೆ ಹೇಳಿ ಶಂಕರಂ ಚಂದ್ರಿಕಾ ಹರಿತನ ಮುಂದೆ ಒಂದು ಪೇಪರ್ನ ಎಸೆದ. ಶಂಕರಂ ಹೇಳಿದ ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ಭಯಪಟ್ರು. ಚಂದ್ರಿಕಾ ಆ ಪೇಪರನ್ನು ತೆಗೆದು ಓದಲಾರಂಭಿಸಿದ್ಲು. ಆ ಪೇಪರಲ್ಲಿ ಇರುವುದನ್ನು ಓದಿದ ನಂತರ ಚಂದ್ರಿಕಾ ಮತ್ತು ಹರಿತಾ ಸಮಾಧಾನವಾಗಿದ್ದವರು ಅದನ್ನು ನೋಡಿ ದುಃಖಪಟ್ರು. ನಮಗೆ ತೊಂದರೆ ಕೊಡ್ಬೇಕು ಅಂತ ತಾನೇ ನೀವೀಗೆ ಮಾಡೋದು? ನಾವೇನಾದ್ರೂ ನಿಮ್ಗೆ ಹಿಂಸೆ ಕೊಟ್ವಾ? ನಮ್ಮ ಪಾಡಿಗೆ ತಾನೇ ನಾವಿದ್ದೀವಿ. ಇರುವ ಈ ಒಂದು ಮನೆಯನ್ನು ಕೂಡ ನಮ್ ಬಳಿಯಿಂದ ಕಿತ್ಕೋಬೇಕು ಅಂತ ನೋಡ್ತಿದ್ದೀರಾ? ನಮ್ ತಂದೆ ತೀರ್ಕೊಂಡ್ರೆ ಏನು, ಈ ಮನೆಯಲ್ಲಿ ನಮ್ ತಂದೆಗೂ ಆಸ್ತಿ ಇದೆ ಅಲ್ವಾ? ಅನಾಥರಾದ ನಮ್ಮನ್ನು ಮನೆಯಿಂದ ಹೊರಗ್ ಕಳಿಸ್ತೀರಾ? ಏನ್ರೇ ಬಿಟ್ರೆ ಜಾಸ್ತಿ ಮಾತಾಡ್ತಾ ಇದ್ದೀರಾ? ಮೊದ್ಲು ಈ ಮನೆನ ಖಾಲಿ ಮಾಡಿ, ಇಲ್ಲದಿದ್ರೆ ರೌಡಿಗಳನ್ನ ಬಿಟ್ಟು ಖಾಲಿ ಮಾಡಿಸ್ತೀನಿ. ನಮ್ ತಂದೆಗೂ ಕೂಡ ಈ ಆಸ್ತಿಯಲ್ಲಿ ಭಾಗ ಇದೆ ಅಲ್ವಾ? ಅದರ ವಿಷಯ ಏನು? ಅದೆಲ್ಲ ನನ್ ಜೊತೆ ಮಾತಾಡ್ಬೇಡಿ. ಏನಿದ್ರೂ ಕೋರ್ಟಲ್ಲಿ ಕೇಸ್ ಹಾಕಿ ಅಲ್ಲಿ ಮಾತಾಡಿ. ಮರ್ಯಾದೆಯಿಂದ ಇವಾಗ ಹೊರಗೋಗಿ. ನಾವು ಖಾಲಿ ಮಾಡೋದಿಲ್ಲ, ಇದು ನಮ್ಮ ಮನೆ. ಯಾರ್ ಬರ್ತಾರೋ ನಾವು ನೋಡ್ತೀವಿ. ಓಹೋ, ಅಷ್ಟೊಂದು ದುರಂಕಾರನ ಹೇಗೆ ಖಾಲಿ ಮಾಡಿಸ್ಬೇಕು ಅಂತ ನನಗ್ ಗೊತ್ತು. ಹಾಗೆ ಹೇಳಿ ಶಂಕರಂ ಒಳಗೆ ಹೋಗಿ ಮನೇಲಿರುವ ವಸ್ತುಗಳನ್ನು ತೆಗೆದು ಹೊರಗೆ ಬಿಸಾಕ್ದ. ಅವರ ಚಿಕ್ಕಪ್ಪ ಮಾಡಿದ ಕೆಲ್ಸವನ್ನು ನೋಡಿ ಇಬ್ಬರು ಕೂಡ ಕಣ್ಣೀರಾಕಿ ಬೇಡಿಕೊಂಡ್ರು. ಆದರೆ ಶಂಕರಂ ಬದಲಾಗಲಿಲ್ಲ. ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದು ಹೊರಗೆ ಬಿಸಾಕ್ದ. ಇದರಿಂದ ಚಂದ್ರಿಕಾ ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಅಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದು ಅಲ್ಲಿಗೆ ಬಂದ್ರು. ಬಾಡಿಗೆ ಮನೆಗೆ ಬಂದ ನಂತರ ಹರಿತನಿಗೂ ಚಂದ್ರಿಕನಿಗೂ ನಿದ್ರೆಯೇ ಬರಲಿಲ್ಲ, ಅಡುಗೆ ಕೂಡ ಮಾಡ್ಲಿಲ್ಲ. ನಮ್ನ ಆ ಮನೆಯಿಂದ ಹೊರಗಾಕ್ದಲ್ಲ ನಮ್ ಚಿಕ್ಕಪ್ಪ, ಅವನಿಗೆ ಬುದ್ಧಿ ಕಲಿಸ್ಬೇಕು. ಏನಕ್ಕ ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ? ಬೇಡ ಹರಿತಾ, ಅವ್ರು ಮಾಡಿದ ಕೆಲ್ಸವನ್ನು ನಾವು ಮಾಡ್ಬಾರ್ದು. ಅವರು ಜೈಲಿಗೋದ್ರೆ ಆಮೇಲೆ ಅವ್ರ ಮಕ್ಳೆಲ್ಲ ಅನಾಥರಾಗ್ಬಿಡ್ತಾರೆ. ನಮಗೆ ಬಂದ ಕಷ್ಟ ಯಾರಿಗೂ ಬರ್ಬಾರ್ದು. ಹಾಗಾದ್ರೆ ಏನಕ್ಕ ಮಾಡೋದು? ಮೊದ್ಲು ನಿದ್ರೆ ಮಾಡೋಣ, ಬೆಳಿಗ್ಗೆ ಆದ ನಂತರ ಏನಾದ್ರೂ ತೀರ್ಮಾನ ಮಾಡ್ಬೋದು. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿ ನಿದ್ರೆ ಮಾಡಲಾರಂಭಿಸಿದ್ರು. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಚಂದ್ರಿಕಾ ತುಂಬಾ ಆಲೋಚನೆ ಮಾಡಿದ್ಲು. ಹರಿತಾ ಎದ್ದ ನಂತರ ವಿಷಯವನ್ನೆಲ್ಲ ಹೇಳಿದ್ಲು. ಏನಕ್ಕ ಆಲೋಚನೆ ಮಾಡಿದೀಯಾ? ಏನ್ ಮಾಡೋಣ?
ನಾವು ವ್ಯಾಪಾರ ಮಾಡೋಣ, ತುಂಬಾ ಹಣ ಸಂಪಾದನೆ ಮಾಡೋಣ. ಏನಕ್ಕ, ವ್ಯಾಪಾರ ಮಾಡ್ಬೇಕು ಅಂದ್ರೆ ನಮ್ ಜೊತೆ ತುಂಬಾ ಹಣ ಬೇಕಲ್ವಾ? ನಮ್ ಜೊತೆ ಅಷ್ಟೊಂದು ಹಣ ಎಲ್ಲಿದೆ? ನಾನು ನಿನ್ಗೋಸ್ಕರ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ, ಆ ಹಣದಲ್ಲೇ ವ್ಯಾಪಾರ ಮಾಡೋಣ. ಇಷ್ಟಕ್ಕೂ ಯಾವ ವ್ಯಾಪಾರ ಮಾಡೋದಕ್ಕ? ನಮಗೆ ನಮ್ಮ ಅಮ್ಮ ಹೇಳಿಕೊಟ್ಟ ಕೇಕ್ ವ್ಯಾಪಾರ ಮಾಡೋಣ. ಅದಕ್ಕೆ ಕಡಿಮೆ ಬೆಲೆ ಇಡೋಣ, ಕೇವಲ ಒಂದ್ ರೂಪಾಯಿ ಇಟ್ಟು ಕೇಕ್ ಮಾರೋಣ. ಅದ್ರಿಂದ ತುಂಬಾ ಜನ ಕೇಕ್ ತಗೊಂಡು ತಿಂತಾರೆ, ಅದ್ರಿಂದ ತುಂಬಾ ಲಾಭ ಕೂಡ ಬರುತ್ತೆ. ನಾವು ಮಾಡುವ ಕೇಕನ್ನು ತಿಂದು ತುಂಬಾ ಜನ ಹೊಟ್ಟೆ ತುಂಬಿಸ್ಕೋತಾರೆ, ನಮ್ಗೆ ಅದು ಸಾಕಲ್ವಾ? ಒಳ್ಳೆ ಆಲೋಚನೆ ಅಕ್ಕ, ಬೇಗ ನಾವು ವ್ಯಾಪಾರನ ಆರಂಭಿಸೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿಕೊಂಡು ಅವರ ವ್ಯಾಪಾರವನ್ನು ಆರಂಭಿಸಿದ್ರು. ಅವರಿಗೆ ತುಂಬಾ ಇಷ್ಟವಾದ ಕೇಕನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಕೇಕ್ ಕೇವಲ ಒಂದ್ ರೂಪಾಯಿ ಆದ ಕಾರಣ ತುಂಬಾ ಜನರು ಅಲ್ಲಿಗೆ ಬಂದು ಕೇಕನ್ನು ತೆಗೆದುಕೊಂಡ್ರು. ಹೀಗೆ ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ ಪಕ್ಕದೂರಿಂದ ಕೂಡ ಜನರು ಬಂದು ಕೇಕನ್ನು ತೆಗೆದುಕೊಂಡ್ರು. ಇದರಿಂದ ಚೆನ್ನಾಗಿ ಲಾಭ ಬಂತು. ಹೀಗೆ ಕೆಲವು ದಿನಗಳು ಹೋಗ್ತಾ ಹೋಗ್ತಾ ಚಂದ್ರಿಕಾ ಮತ್ತು ಹರಿತನ ಕೇಕ್ ವ್ಯಾಪಾರ ವಿದೇಶಕ್ಕೆ ಕೂಡ ಗೊತ್ತಾಗಿ ವಿದೇಶದಿಂದ ಆರ್ಡರ್ಗಳು ಬರ್ತಿತ್ತು. ಅಕ್ಕ ನೋಡ್ದಾ, ನಾವು ಮಾಡುವಂತಹ ಕೇಕ್ ವ್ಯಾಪಾರ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ಕೂಡ ಫೇಮಸ್ ಆಗಿದೆ. ಲಾಭ ನಾಲ್ಕು ಪಟ್ಟು ಅಧಿಕ ಬರ್ತಾ ಇದೆ ಅಲ್ಲಕ್ಕ. ಕೇಕ್ ಕೂಡ ತುಂಬಾ ಮಾಡ್ಬೇಕು, ಅದಕ್ಕೇನೆ ನಾವು ನಾಲ್ಕು ಜನನ ಕೆಲ್ಸಕ್ಕೆ ಇಟ್ಕೊಳ್ಳೋಣ. ಒಳ್ಳೆ ವಿಷಯನ ಹೇಳ್ದೆ ಕಣೆ, ನಾವು ಕೂಡ ತುಂಬಾ ಜನರಿಗೆ ಕೆಲ್ಸ ಕೊಡೋಣ, ಬಡವರಿಗೆ ಕೆಲ್ಸ ಕೊಡೋಣ. ಯಾಕೆ ಅಂದ್ರೆ ನಾವು ಕೂಡ ಬಡತನದಿಂದ ತಾನೇ ಮೇಲೆ ಬಂದಿದ್ದು. ಅಂತವರಿಗೆ ಕೆಲ್ಸ ಕೊಟ್ರೆ ಅವರಿಗೆ ಸಹಾಯ ಮಾಡಿದ ರೀತಿ ಇರುತ್ತೆ. ಹೀಗೆ ಅಕ್ಕ ತಂಗಿಯರು ಮಾತಾಡ್ತಿದ್ದಾಗ ಚಿಕ್ಕಪ್ಪನಾದ ಶಂಕರಯ್ಯ ಅಲ್ಲಿಗೆ ಬಂದ. ನನ್ನನ್ನು ಕ್ಷಮಿಸಿ ಮಕ್ಳೇ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ದೆ, ನಿಮ್ನ ತುಂಬಾ ಅವಮಾನ ಮಾಡ್ಬಿಟ್ಟೆ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲಮ್ಮ, ತುಂಬಾ ಸಾಲಗಾರನಾಗ್ಬಿಟ್ಟೆ, ಆಸ್ತಿನೆಲ್ಲ ಮಾರ್ಬಿಟ್ಟೆ. ಆದ್ರೂ ನನ್ ಸಾಲ ತೀರ್ಲಿಲ್ಲ. ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡಿ. ನೀವಿವಾಗ ತುಂಬಾ ಹಣ ಸಂಪಾದನೆ ಮಾಡ್ತಾ ಇದ್ದೀರಲ್ವಾ, ನನಗೂ ಸ್ವಲ್ಪ ಸಹಾಯ ಮಾಡಿ. ನೀವು ಮಾತ್ರ ನನಗೆ ಸಹಾಯ ಮಾಡದಿದ್ರೆ ನನಗೆ ಸಾವೇ ದಿಕ್ಕು. ಹಾಗೆ ಹೇಳಿ ಕೈಯನ್ನು ಮುಗಿದು ಬೇಡಿಕೊಂಡ. ಆದ್ರೂ ಚಂದ್ರಿಕನಿಗೆ ಹರಿತನಿಗೆ ಅವನ ಮೇಲೆ ದಯೆ ಬರಲಿಲ್ಲ. ಸತ್ರೆ ಸಾಯಿ, ನಿನ್ನಂತವನು ಜೀವಂತವಾಗಿರ್ಲಿಕ್ಕೆ ಸಾಯ್ಬೋದು. ನಮ್ಮಂತ ಹೆಣ್ಮಕ್ಳಿಗೆ ಕಷ್ಟ ಕೊಟ್ಟ ನಿನ್ನಂತವನನ್ನು ಆ ದೇವ್ರು ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ. ಅನಾಥರಾದ ನಮ್ಮನ್ನು ಮನೆ ಬಿಟ್ಟು ಹೊರಗೆ ಕಳ್ಸಿದ್ದಲ್ಲದೆ ಎಷ್ಟು ಅವಮಾನ ಮಾಡ್ದೆ. ನಿನ್ನಂತವನಿಗೆ ಆ ದೇವ್ರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಹಾಗೆ ಹೇಳಿ ಅವನನ್ನು ಹೊರಗೆ ತಳ್ಳಿ ಬಾಗ್ಲಾಕಿದ್ರು. ಹೀಗೆ ಅವರ ವ್ಯಾಪಾರ ದಿನದಿಂದ ದಿನಕ್ಕೆ ಚೆನ್ನಾಗಿ ನಡೆಯುವ ಕಾರಣ ತುಂಬಾ ಜನರಿಗೆ ಕೆಲ್ಸ ಕೊಟ್ರು. ಜಿಲ್ಲಾ ಕಲೆಕ್ಟರ್ ಕೂಡ ಅಲ್ಲಿಗೆ ಬಂದು ಅಕ್ಕ ತಂಗಿಯರ್ನ ಅಭಿನಂದನೆ ಮಾಡಿದ್ರು. ನೀವು ಮಾಡಿರುವುದು ಸಾಧಾರಣವಾದ ವಿಷಯವಲ್ಲ. ಎಷ್ಟೋ ಜನರಿಗೆ ನೀವು ಕೆಲ್ಸ ಕೊಟ್ಟಿದ್ದೀರಾ. ಒಂದ್ ರೂಪಾಯಿಗೆ ಕೇಕ್ ಮಾಡಿ ವ್ಯಾಪಾರ ಮಾಡ್ತಿದ್ದೀರಾ. ಹೆಣ್ಣು ಮಕ್ಳು ಎದ್ದು ನಿಂತ್ರೆ ಸಾಧನೆ ಮಾಡಕ್ಕಾಗ್ದಿರೋದು ಏನೂ ಇಲ್ಲ ಅಂತ ನೀವು ಪ್ರೂಫ್ ಮಾಡಿದೀರಾ. ನಿಮ್ಮಂತವರಿಗೆ ಸನ್ಮಾನ ಮಾಡೋದು ನನಗೆ ಗೌರವ. ಹಾಗೆ ಹೇಳಿ ಚಂದ್ರಿಕನಿಗೂ ಹರಿತನಿಗೂ ಕಲೆಕ್ಟರ್ ಸನ್ಮಾನ ಮಾಡಿದ್ರು. ಹೀಗೆ ಅಂದಿನಿಂದ ಅವರ ವ್ಯಾಪಾರವನ್ನು ಇನ್ನೂ ಉತ್ತಮಪಡಿಸಿಕೊಳ್ಳುತ್ತಾ ಅಕ್ಕ ತಂಗಿ ಇಬ್ರು ತುಂಬಾ ಸಂತೋಷದಿಂದ ಮೇಲ್ಮಟ್ಟಕ್ಕೆ ಹೋದ್ರು. ಹೀಗೆ ಬರುವಂತಹ ಹಣದಲ್ಲಿ ಬಡವರಿಗೂ ಕೂಡ ಸಹಾಯ ಮಾಡುತ್ತಾ ಸಂತೋಷವಾಗಿ ಇದ್ರು.